ಹಾ ನಾಯ್ಕ್ರೇ, ನಾನು ನಾಯ್ಕ್ರೇ ರಾಮಣ್ಣ. ಅಯ್ಯೋ ಕಾಣಿಸ್ತೈತಾ? ನೋಡ್ರಲ್ಲಿ ನೋಡ್ರಲ್ಲಿ, ಅಲ್ಲಿ ಹೆಲಿಕಾಪ್ಟರ್ ನೋಡು, ಆಗ್ಲೇ ಒಂದು ಏನು ಹೋಯ್ತು, ಈಗ ಒಂದು ಹೋಗ್ತಾ ಇದೆ. ನಮ್ಮ ನಾಯಕರು ನಮ್ಮ ನಾಯಕರು ಅದ್ರಾಗ ಹೋಗ್ತಾರೆ. ನಾಯಕರೇ, ಅಯ್ಯೋ ನಾಯಕರೇ, ಅಯ್ಯೋ ಎಷ್ಟು ಓಡಾಡ್ತೀರಾ ನಾಯಕರೇ ನೀವು. ಅಷ್ಟು ಸಣ್ಣ ಹೆಲಿಕಾಪ್ಟರ್ ಹೆಂಗ್ ಕೂತ್ಕೊಂತೀರಾ ನಾಯಕರೇ ನೀವು? ಅಯ್ಯೋ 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 ನಾಯಕರೇ, ಏನಂತ ಹೇಳೋಣ ನಾಯಕರೇ ನಿಮ್ ಬಗ್ಗೆ. ಹಾ, ಉಣ್ಣಲ್ಲೋ ತಿನ್ನಲ್ಲೋ, ಏಂಟಿ ಮಕ್ಕಳು ಮರೆ ಮುಖ ನೋಡಲ್ವೋ, ಅಲ್ ಸಭೆ ಅಲ್ ಸಮಾರಂಭ. ನಿನ್ನೆ ಅಲ್ಲಿದ್ರಿ ಬೆಂಗಳೂರಿಗೆ, ಇವತ್ತು ಶಿವಮೊಗ್ಗದಾಗಿದ್ದೀರಾ, ನಾಳೆ ಚಿಕ್ಕಮಗಳೂರಿಗೆ ಹೋಗ್ತೀರಾ. ಅಯ್ಯೋ ಅಯ್ಯೋ ಅಯ್ಯೋ, ಏನ್ ನಾಯಕರೇ ನೀವು, ಅಬ್ಬಬ್ಬಬ್ಬಬ್ಬಬ್ಬ ನಾಯಕರೇ, ಇದಕ್ಕೆಲ್ಲ ದುಡ್ಡು ಎಷ್ಟು ಖರ್ಚಾಗ್ಬೋದು ನಾಯಕರೇ. ಅಯ್ಯಯ್ಯಪ್ಪ, ಏನ್ ಎಷ್ಟು ಬೆವ್ರು ಸುರಿಸಿರ್ತಿರೋ ಏನೋ ನೀವು ಆ ದುಡ್ಡನ್ನೆಲ್ಲ. ಪಾಪ ಈಗ ನಮ್ಮಂತರಿಗೆ ಇಲ್ಲಿ ಬಂದು ಅಯ್ಯಯ್ಯೋ ನೀವು ನೋಡಕ್ ಆಗ್ತಿಲ್ವಲ್ಲ ನಾಯಕರೇ. ನಾಯಕರೇ ಹೋಗ್ಬರ್ರಿ ಹೋಗ್ಬರ್ರಿ, ಇನ್ನು ಐದು ವರ್ಷಕ್ಕೆ ಬರ್ತೀರಾ, ಹೋಗ್ಬರ್ರಿ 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 ಹೋಗ್ಬರ್ರಿ. ಅಯ್ಯೋ ಶಿವನೇ, ಈ ಪ್ರಜಾಕಿದವು ಇದಾವೆ. ಅಯ್ಯಯ್ಯಪ್ಪ ಅಯ್ಯಪ್ಪ, ಒಂದ್ ರೂಪಾಯಿ ಬಿಚ್ಚಲ್ಲ ಅಂತೀನಿ, ಹಣ ಹಂಚಲ್ಲ ಅಂತಾರೆ, ಸಭೆ ಮಾಡಲ್ಲ ಅಂತಾರೆ, ಸಮಾರಂಭ ಮಾಡಲ್ಲ ಅಂತಾರೆ. ನಮ್ಮಂತರ ಕಾರ್ಯಕರ್ತರುಗಳೆಲ್ಲ ಎಲ್ಲೋಗ್ಬೇಕು? ಅಯ್ಯಯ್ಯೋ, ಐದು ವರ್ಷಕ್ಕೊಂದ್ಸತಿ ಬರೋ ಹಬ್ಬದಾಗೆ ಏನಾರು ಒಂಚೂರು ಮಾಡ್ಕಣ ಅಂದ್ರೆ ಇವ್ ಮಾಡೋದೇ ಇಲ್ಲ ಅಂತವೆ. ನೋಡು ನಮ್ ನಾಯಕರು ನೋಡು, ಅಯ್ಯಯ್ಯೋ ಹೋದ್ರು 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 ಹೋದ್ರು, ಇನ್ನು ಐದು ವರ್ಷಕ್ಕೆ ಬರ್ತಾರೆ. ಯಪ್ಪ, ಹೆಲಿಕಾಪ್ಟರ್ ಎಷ್ಟು ಸಾವಿರ ಕಿಲೋಮೀಟರ್ ಓಡಾಡ್ತ ಓಡಾಡಲ್ಲ, ಹಾರಾಡ್ತಾರೆ ಗೊತ್ತಾ ಅವರು. ಅಯ್ಯಯ್ಯೋ, ಅವರು ಟ್ರಾಫಿಕ್ ಎಲ್ಲ ಆಗಲ್ಲ, ಹಿಂಗೆಲ್ಲ ಟ್ರಾಫಿಕ್ ಒಳಗೆ ಓಡಾಡಿದ್ರೆ ಆಗಲ್ಲ ಅವರಿಗೆ. ಅವ್ರು ಏನಿದ್ರು ಮೇಲೆ ಓಡಾಡ್ಬೇಕು. ಹ್ಮ್, ಅವಾಗ ನಮ್ಗೆಲ್ಲರಿಗೂ ನೋಡು, ಅಲ್ಲಿಂದ ಎಲ್ಲರಿಗೂ ಟಾಟಾ ಮಾಡ್ಬೋದು, ಕೈ ಬೀಸ್ಬೋದು, ಬಾಯ್ ಬಾಯ್ ಹೇಳ್ಬೋದು, ಹಂಗೆ ಮರೆ ಆಗ್ಬೋದು ಅಲ್ವಾ? ನಾಯಕರು ನೋಡಿದ್ರ, ನಮ್ಮ ಅಣ್ಣನೇ ಗೆಲ್ಲೋದು, ನಮ್ಮ ಅಣ್ಣನೇ ಗೆಲ್ಲೋದು, ನಾನ್ ಗೆಲ್ಲಲ್ಲ, ನಮ್ಮಂತರಿಗೆ ಆಗಲ್ಲ, ನಮ್ಮ ಅಣ್ಣನೇ ಗೆಲ್ಲೋದು ಅಲ್ವಾ? ನಮ್ಮ ಅಣ್ಣಂಗ್ ಜೈ, ನಮ್ಮ ಅಣ್ಣಂಗ್ ಜೈ. ನಿನ್ ಟ್ಯಾಕ್ಸು ಕೊಯ್, ಬಾಯ್ ಬಾಯ್.